ವಿಜಯಪುರದಲ್ಲಿ ಕೊರೋನಾ ಮುನ್ನೆಚ್ಚರಿಕಾ ಕ್ರಮ. ರೋಗಿಗಳಿಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ ಅನ್ನ ಮೀಸಲಿಡಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಕೊರೋನಾ ಎದುರಿಸೋದಕ್ಕೆ ಅಗತ್ಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಕೋವಿಡ್ ರೋಗಿಗಳಿಗಾಗಿ 10 ವೆಂಟಿಲೇಟರ್ ಬೆಡ್ ಮೀಸಲಿಡಲಾಗಿದೆ. ಹೆಮ್ಮಾರಿ ಎದುರಿಸೋದಕ್ಕೆ ಅಗತ್ಯ ತಯಾರಿ ಮಾಡಿಕೊಂಡಿದೆ ಜಿಲ್ಲಾಸ್ಪತ್ರೆ. ಆಸ್ಪತ್ರೆಯಲ್ಲಿ 11 ವೆಂಟಿಲೇಟರ್, ಆಕ್ಸಿಜನ್, 21 ಬೆಡ್ಗಳು ರೆಡಿಯಾಗಿದೆ. ಕೊರೋನಾ ಮುನ್ನೆಚ್ಚರಿಕಾ ಕ್ರಮವನ್ನ ವಿಜಯಪುರದಲ್ಲಿ ಜಿಲ್ಲಾಸ್ಪತ್ರೆ ಕೈಗೊಂಡಿದೆ. ರೋಗಿಗಳಿಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ ಅನ್ನ ಮೀಸಲಿಡಲಾಗಿದೆ. ಕೊರೋನಾ ಎದುರಿಸೋದಕ್ಕೆ ಅಗತ್ಯ ತಯಾರಿಯನ್ನ ಮಾಡಿಕೊಂಡಿದೆ ಜಿಲ್ಲಾಸ್ಪತ್ರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು, ವಿಜಯಪುರದ ಜಿಲ್ಲಾಸ್ಪತ್ರೆ ಇದು. ರೋಗಿಗಳಿಗಾಗಿ ಆಸ್ಪತ್ರೆಯಲ್ಲಿ ಬೆಡ್ ಅನ್ನ ಮೀಸಲಿಡಲಾಗಿದೆ. ಕೋವಿಡ್ ರೋಗಿಗಳಿಗಾಗಿಯೇ 10 ವೆಂಟಿಲೇಟರ್ ಬೆಡ್ಗಳನ್ನ ಮೀಸಲಿಡಲಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕೇರಳ ರಾಜ್ಯದಲ್ಲಿ ಈಗಾಗಲೇ ಕೋವಿಡ್ ಹೆಮ್ಮಾರಿಯ ಆರ್ಭಟ ಜೋರಾಗಿದೆ. ಈ ಹಿನ್ನೆಲೆ ರಾಜ್ಯದಲ್ಲೂ ಕೂಡ ಈಗ ಆತಂಕ ಶುರುವಾಗಿರುವಂಥದ್ದು. ಮತ್ತೊಂದು ಕಡೆಗೆ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಕ್ರಮಗಳಿಗಾಗಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಕೂಡ ಅಗತ್ಯ ತಯಾರಿಗಳನ್ನು ಮಾಡಿಕೊಳ್ಳಬೇಕು ಅಂತೇಳಿ ರಾಜ್ಯದ ಎಲ್ಲ ಜಿಲ್ಲಾಸ್ಪತ್ರೆಗಳಿಗೆ ಈಗಾಗಲೇ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವೀಗ ವಿಜಯಪುರದ ಜಿಲ್ಲಾಸ್ಪತ್ರೆಯಲ್ಲಿದ್ದೀವಿ, ಇಲ್ಲಿನ ಕೋವಿಡ್ ವಾರ್ಡಲ್ಲಿದ್ದೀವಿ. ಯಾವ ರೀತಿಯಾಗಿ ಕೋವಿಡ್ ವಾರ್ಡ್ ಸಿದ್ಧವಾಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ನನ್ನ ಹಿಂದೆ ಈಗ ನೀವು 10 ಬೆಡ್ಗಳನ್ನು ನೋಡ್ತಾ ಇದ್ದೀರಿ. ಟೋಟಲ್ ಆಗಿ ಈಗಾಗಲೇ 10 ಬೆಡ್ಗಳನ್ನು ಇಲ್ಲಿ ಏನಂತಂದರೆ ಕೋವಿಡ್ಗಾಗಿ ಒಂದು ಮೀಸಲಿಡಲಾಗಿರುವಂಥದ್ದು. ಇದೆಲ್ಲ ಬೆಡ್ಗಳು ಸಹ ವೆಂಟಿಲೇಟರ್ ಬೆಡ್ ಆಗಿರುವಂಥದ್ದು. ಹೀಗಾಗಿ ಏನಂತಂದರೆ ಸಾಕಷ್ಟು ಸುಸಜ್ಜಿತವಾಗಿ ಇಲ್ಲಿ ರೆಡಿ ಮಾಡಿಕೊಳ್ಳಲಾಗಿದೆ, ವಾರ್ಡನ್ನು ರೆಡಿ ಮಾಡಿಕೊಳ್ಳಲಾಗಿದೆ. ಇದರ ಹೊರತಾಗಿಯೂ ಕೂಡ ಜಿಲ್ಲಾಸ್ಪತ್ರೆಯಲ್ಲಿ ಇನ್ನೂ 11 ಬೆಡ್ಗಳಿರುವಂಥದ್ದು. ಅಲ್ಲಿ ಈಗಾಗಲೇ ಈ ಮಾನಿಟರ್ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆಗೆ ಆಕ್ಸಿಜನ್ ಬೆಡ್ಗಳು ಸಹ ಈಗಾಗಲೇ ರೆಡಿ ಇರುವಂಥದ್ದು. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಯಾವುದಾದ್ರೂ ಅತಿಯಾದಂಥ ನಿಮೋನಿಯಾದಿಂದ ಬಳಲ್ತಕ್ಕಂಥ ಕೋವಿಡ್ ಪೇಷಂಟ್ ಏನಾದರೂ ಬಂದರೆ ಅವರ ಎಕ್ಸ್ರೇ ತೆಗೆಯೋದಕ್ಕೆ ಇಲ್ಲಿ ಏನಂತಂದರೆ ಬೆಡ್ ಸೈಡ್ ಎಕ್ಸ್ರೇ ಇಲ್ಲಿ ರೆಡಿ ಇರುವಂಥದ್ದು. ಅಂದರೆ ರೋಗಿಗಳನ್ನು ಇಲ್ಲಿಂದ ಎಕ್ಸ್ರೇ ಮಷಿನ್ ಇರೋ ಜಾಗಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಎಕ್ಸ್ರೇ ಮಾಡಿಕೊಂಡು ವಾಪಸ್ ತರೋದಕ್ಕಿಂತ ಇಲ್ಲಿ ಏನಂತಂದರೆ ಈಗಾಗಲೇ ವ್ಯವಸ್ಥೆಯನ್ನು ಮಾಡ್ಕೊಳ್ಳಲಾಗಿದೆ ಕೋವಿಡ್ ವಾರ್ಡಲ್ಲಿ. ಇಲ್ಲಿ ಅಂದರೆ ರೋಗಿಗಳು ಮಲಗಿದಂತಲ್ಲಿ ಅವರ ಎಕ್ಸ್ರೇಯನ್ನು ತೆಗೆಯೋದಕ್ಕೆ ಇಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮತ್ತೊಂದು ಕಡೆಗೆ ನಾವು ನೋಡ್ತಾ ಇದ್ದೀವಿ ಆಕ್ಸಿಜನ್ ಸಪ್ಲೈ ಹೇಗಾಗುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ನನ್ನ ಎಡಭಾಗದಲ್ಲಿ ಇಲ್ಲಿ ಸಂಪೂರ್ಣವಾಗಿ ವೆಂಟಿಲೇಟರ್ ಸೆಟಪ್ ಇರುವಂಥದ್ದು. ಇಲ್ಲಿ ಏನಂತಂದರೆ ಇಲ್ಲಿ ರೋಗಿಗಳನ್ನು ಮಾನಿಟರ್ ಮಾಡಲಾಗುತ್ತೆ, ಅವರ ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಮತ್ತು ಅವರಿಗೆ ಎಷ್ಟು ಆಕ್ಸಿಜನ್ ಅವಶ್ಯಕತೆ ಇದೆ, ಮತ್ತು ಅವರ ಸದ್ಯದ ಸ್ಥಿತಿ ಹೇಗಿದೆ ಅನ್ನೋದನ್ನು ಇಲ್ಲಿ ಮಾನಿಟರ್ ಮಾಡಲಾಗುತ್ತೆ ಈ ಎಲ್ಲ ಮಷಿನ್ಗಳ ಮೂಲಕ. ಮತ್ತೊಂದು ಕಡೆಗೆ ನಾವಿಲ್ಲಿ ವಿಶೇಷ ಏನಂತ ಹೇಳಿದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಈವರೆಗೂ ಕೂಡ ಯಾವುದೇ ಸಕ್ರಿಯವಾದಂಥ ಕೇಸ್ಗಳು ಪತ್ತೆಯಾಗಿಲ್ಲ. ಈವರೆಗೂ ಕೂಡ ಯಾವುದೇ ಸಕ್ರಿಯವಾದಂಥ ಕೋವಿಡ್ ರೋಗಿಗಳಿಲ್ಲ. ಮತ್ತೊಂದು ಕಡೆಗೆ ಈಗಾಗಲೇ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಯಾವ ರೀತಿಯಾಗಿ ಬೆಡ್ನ ವ್ಯವಸ್ಥೆಯಾಗಿದೆ, ಏನು ಎಷ್ಟು ಬೆಡ್ಗಳು ಮತ್ತು ಇದನ್ನು ಹೊರತುಪಡಿಸಿ ಮತ್ತೇನಾದರೂ ಬೆಡ್ಗಳಿದಾವ, ಈ ಬಗ್ಗೆ ಮಾಹಿತಿಯನ್ನು ಕೂಡ ನಮ್ಮ ಜೊತೆಗೆ ಇಲ್ಲಿನ ಸಿಬ್ಬಂದಿಗಳಿದ್ದಾರೆ, ಅವ್ರನ್ನೇ ಮಾತಾಡ್ತೀನಿ. ಸರ್, ಎಷ್ಟು ಬೆಡ್ಗಳು ರೆಡಿ ಮಾಡ್ಕೊಂಡ್ರೆ ಮತ್ತು ಹೇಗೆ ವರ್ಕ್ ಆಗುತ್ತೆ ಸರ್ ಇಲ್ಲಿ?
ಸರ್, ನಾವೀಗಾಗಲೇ ನೆರೆ ರಾಜ್ಯಗಳಲ್ಲಿ ಕೊರೋನಾ ಪ್ರಕರಣಗಳನ್ನು ಕಂಡಂತೆ ನಾವು ಸರ್ಕಾರದ ಆದೇಶದಂತೆ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹಾಗೂ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರ ಒಂದು ಆದೇಶದಂತೆ ನಾವು ಇಲ್ಲಿ ಒಟ್ಟು 10 ಬೆಡ್ಗಳನ್ನು ನಾವು ಸಿದ್ಧತೆ ಮಾಡಿಟ್ಟಿದ್ದೀವಿ. 10 ಬೆಡ್ಗಳಿಗೆ 10 ವೆಂಟಿಲೇಟರ್ಗಳನ್ನು ಸಿದ್ಧತೆಗಳು ಮಾಡಿಟ್ಟಿದ್ದೀವಿ. ಮತ್ತು ಬೇಕಾದಂಥ ಆಕ್ಸಿಜನ್ ಕೊರತೆ ಅಂತೂ ಯಾವತ್ತೂ ಆಗದಾರ್ದಾಗೆ ಎಲ್ಲ ಆಕ್ಸಿಜನ್ ಸಪ್ಲೈ ಕೂಡ ಎಲ್ಲ 10 ಬೆಡ್ಗಳಿಗೆ ಇದೆ ಸರ್. ಮತ್ತು ಅದಕ್ಕೆ ತಕ್ಕಂತೆ ಮತ್ತು ಏನಾದರೂ ಎಮರ್ಜೆನ್ಸಿ ಪೇಷಂಟ್ಗಳಿಗೆ ಯಾವುದಾದ್ರೂ ಲಂಗ್ಸ್ಗಳ ಕುರಿತಂತೆ ಏನಾದರೂ ನಾವು ನೋಡಬೇಕಾದ್ರೆ, ಎಕ್ಸ್ರೇ ಮಾಡಬೇಕಾದ್ರೆ ಎಕ್ಸ್ರೇ ಮಷಿನ್ ಕೂಡ ನಮಗೆ ಇಲ್ಲೇ ಲಭ್ಯ ಇದೆ. ಬೆಡ್ ಸೈಡಲ್ಲೇ ನಾವು ಎಕ್ಸ್ರೇ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ECG ಮಾಡೋಕ್ಕೆ ECG machine ಎಲ್ಲ ಬೇಕಾದಂಥ ರೋಗಿಗಳು ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಟ್ಟಿದ್ದೀವಿ ಸರ್.
ಯಾವುದೇ ಸಕ್ಕರೆ ರೋಗಗಳಿದೆ?
ಯಾವ ಈಗ ಅಟ್ ಪ್ರೆಸೆಂಟ್ ಯಾವ ಸಕ್ರಿಯ ರೋಗಿಗಳು ಯಾವೂ ಇಲ್ಲ. ಒಂದು ವೇಳೆ ಸಕ್ರಿಯ ರೋಗಿಗಳು ಬಂದ್ರೂ ನಾವು ಅವ್ರಿಗೆ ಚಿಕಿತ್ಸೆ ಕೊಡಲಿಕ್ಕಾಗುವಂಥ ಬೇಕಾದಂಥ ಎಲ್ಲ ಸೌಲಭ್ಯಗಳು ನಮ್ಮ ಜಿಲ್ಲಾಸ್ಪತ್ರೆ ವಿಜಯಪುರದಲ್ಲಿ ನಾವು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೀವಿ ಸರ್.
ಎಸ್, ನಾವು ಕೂಡ ನೋಡ್ತಾ ಇದ್ದೀವಿ ವಿಜಯಪುರ ಜಿಲ್ಲೆಯಲ್ಲಿ ಯಾವ ರೀತಿ ಸಿದ್ಧತೆ ಇದೆ ಅನ್ನೋದನ್ನು ನೋಡೋದಾದ್ರೆ ಈ ರೀತಿಯಾಗಿ ಏನಂತಂದ್ರೆ ಈಗಾಗಲೇ 10 ಬೆಡ್ಗಳನ್ನು ಮೀಸಲಿಡಲಾಗಿದೆ ಕೋವಿಡ್ ರೋಗಿಗಳಿಗಾಗಿ. ಮತ್ತೊಂದು ಕಡೆಗೆ ಇನ್ನೂ 11 ಬೆಡ್ಗಳು ಕೂಡ ಈಗಾಗಲೇ ವೆಂಟಿಲೇಟರ್, ಆಕ್ಸಿಜನ್ ಸಹಿತವಾಗಿ ರೆಡಿ ಇರುವಂಥದ್ದು. ಒಟ್ಟು ಏನಂತಂದ್ರೆ 21 ಬೆಡ್ಗಳನ್ನ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ರೋಗಿಗಳಿಗಾಗಿ ಮೀಸಲಿಡಲಾಗಿರುವಂಥದ್ದು. ಮತ್ತೊಂದು ಕಡೆಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಸಕಲ ಸಿದ್ಧತೆ ಮತ್ತೊಂದು ಜಾಗೃತಿಯನ್ನು ಕೂಡ ಇಲ್ಲಿ ವಹಿಸಲಾಗಿರುವಂಥದ್ದು. ವಿಜಯಪುರದ ಕ್ಯಾಮರಾ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.